ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಮಯ ಒಂದು 11 ಗಂಟೆ ಆಗಿದೆ ಬೆಳಗಿನ ಜಾವ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ತೋಟದಲ್ಲಿ ಏನಂತ ಕೆಲಸ ಇಲ್ಲ. ಕೆಲಸ ಇಲ್ಲ ಅಂತ ಹೇಳಿದ್ರೆ ಮತ್ತೆ ಕೆಲಸ ಇದ್ದೇ ಇರುತ್ತೆ ನಮಗೆ. ತೋಟಕ್ಕೆ ನೀರು ಹಾಯಿಸ್ಬೇಕು. ಕರೆಂಟು ಕೂಡ ಬಂದಿದೆ. ಇವತ್ತೇನೋ ಬೆಳಗ್ಗೆ 8:30ಗೆ ಬಂದ್ಬಿಡ್ತು. ಏನಂದರೆ ಇವತ್ತು ಬಂದು ಶಿಫ್ಟ್ ಚೇಂಜ್ ಆಗುತ್ತೆ ನಮಗೆ, ಅದಕ್ಕಾಗಿ ಇವತ್ತು ಬೆಳಗ್ಗೆ 8:30ಗೆ ಬಂದಿದೆ. ಓಕೆ, ಒಳ್ಳೆಯದು. ಇಲ್ಲ ಅಂತ ಹೇಳಿದ್ರೆ ಮಧ್ಯಾಹ್ನ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಬೆಳಗ್ಗೆ ಕೊಟ್ಟಿರೋದೇ ಒಳ್ಳೆಯದು. ಓಕೆ ಬನ್ನಿ, ಇವತ್ತು ನಮ್ಮ ರೂಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡ್ ಬರುತ್ತೆ, ನೀವೇ ಮೊದಲಾಗಿ ನೋಡ್ಬೋದು. ಓಕೆ, ಇವತ್ತು ನಮ್ಮ ಸೋರೆಕಾಯಿಗೆ ನೀರು ಬಿಡಬೇಕು ನಮ್ಮ ಹೊಸ ಗಿಡಕ್ಕೆ. ಓಕೆ, ಇವಾಗ ಆಲ್ರೆಡಿ ಒಂದು ಹರಿತಾ ಇದೆ, ಹರಿದಿದ್ದಾಗಿದೆ. ಇವಾಗ ಈ ಗೇಟ್ ವಾಲ್ ತಿರ್ಸ್ಬೇಕು. ಇವಾಗ ಈ ಗೇಟ್ ವಾಲ್ ಏನೋ ತಿರ್ಸಿದ್ದಾಯ್ತು, ಆ ಗೇಟ್ ವಾಲ್ ಬಂದ್ ಮಾಡಬೇಕು, ಮತ್ತು ಆ ಗೇಟ್ ವಾಲ್ ತಿರ್ಸ್ಬೇಕು. ಬನ್ನಿ, ಏನಂದರೆ ಸ್ವಲ್ಪ ಏನಾದ್ರು ನಾವು ಗೇಟ್ ವಾಲ್ ತಿರ್ಸೋದು ಸ್ವಲ್ಪ ಯಾಮಾರಿದ್ರೆ ಸಾಕು, ಪ್ರೆಷರ್ ಜಾಸ್ತಿ ಆಗಿ ಎಲ್ಲಂದ್ರಲ್ಲಿ ಕಿತ್ಕೊಂಡು ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೆ ಒಂದು ಗೇಟ್ ವಾಲ್ ತಿರ್ಸ್ಬಿಟ್ಟು ಅದಾದಮೇಲೆ ಇನ್ನೊಂದು ಗೇಟ್ ವಾಲ್ ಬಂದ್ ಮಾಡಬೇಕು. ಒಂದೊಂದು ವೇಳೆ ಏನಾದ್ರು ಈ ಗೇಟ್ ವಾಲ್ ಓಪನ್ ಮಾಡಿದ್ರೆ ಆ ಗೇಟ್ ವಾಲ್ನೇ ನಾವು ಬಂದ್ ಮಾಡೋಕ್ಕೋದ್ರೆ ಪೈಪುಗಳು ಎಲ್ಲ ಅಂದ್ರಲ್ಲಿ ಕಿತ್ಕೊಂಡೋಗ್ಬಿಡುತ್ತೆ. ಆಮೇಲೆ ಪಜ್ಜಿತಿ ಬಿಡಬೇಕು. ಈ ಥರ ಒಂದು ಕೆಲಸ ಯಾರಾದರೂ ಮಾಡ್ತಾರಾ ಅಂತ ಕೇಳ್ಬೋದು, ಹೇಳೋಕ್ಕಾಗೋದಿಲ್ಲ. ಯಾಮಾರ್ಬಿಟ್ಟು ಒಂದೊಂದು ಟೈಮ್ ನಾವೇ ಮಾಡಿಬಿಡ್ತೀವಿ. ಓಕೆ, ಇವಾಗ ಇದು ತಿರುವಿದ್ದಾಯಿತು. ಇನ್ನು ನೆಕ್ಸ್ಟು ಅದನ್ನು ಬಂದ್ ಮಾಡೋಣ ಬನ್ನಿ. ಕಳೆ ಟಿಲ್ಲರ್ ಓಡಿಸಿರೋದ್ರಿಂದ ನಮ್ಮ ತೋಟ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಈ ಥರ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಮಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ಥರ ನೋಡೋದಕ್ಕೆ. ಓಕೆ, ನಮ್ಮ ಇದಕ್ಕೆ ಹರಿದಿದ್ದಾಯಿತು, ನೋಡ್ತಾ ಇದ್ದೀರಲ್ಲ, ಎಲ್ಲ ತ್ಯಾಮ ಆಗಿದೆ. ಇನ್ನು ಇದಕ್ಕೆ ಸಾಕು, ಇದಕ್ಕೆ ಬಂದ್ ಮಾಡೋಣ ಬನ್ನಿ. ಮೊದಲು ಈ ರೀತಿಯ ಗೇಟ್ ವಾಲು, ಡ್ರಿಪ್ ವೈರು ಏನೂ ಕೂಡ ಇರಲಿಲ್ಲ ಕಣ್ರಿ, ಏನೂ ಕೂಡ ಇರಲಿಲ್ಲ. ಆವಾಗೆಲ್ಲ ಏನಂದರೆ ಕಾವಲಿಗಳಲ್ಲಿ ಸಂಖ್ಯೆ ಎತ್ಕೊಂಡು ನೀರು ಕಟ್ಟೋ ಒಂದು ಇದಿತ್ತು. ಅದೇ ಆ ಲೈಫು ಮತ್ತೆ ಬರೋದಿಲ್ಲ. ಇವ್ಯಾವ ಇವಾಗೆಲ್ಲ ಡ್ರಿಪ್ಪಿಗೆ ಬಂದ್ಬಿಟ್ವು, ಮತ್ತು ಆ ಲೈಫ್ ಬರೋದಿಲ್ಲ. ಸಿಕ್ಕಾಪಟ್ಟೆ ನೀರಂತೂ ಕಟ್ಟಿದ್ದೀನಿ ನಾನಂತೂ. ಆ ಲೈಫು ಆ ಥರ ಒಂದು ಎಂಜಾಯ್ ಮತ್ತೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಯಾಕೆ ಗೊತ್ತಾ? ಇರಿ ಒಂದು ನಿಮಿಷ, ಗೇಟ್ ವಾಲ್ ಇದನ್ನು ತಿರ್ಸ್ಬಿಡೋಣ.
ಯಾಕಂದರೆ ಅದಂತೂ ಸಿಕ್ಕಾಪಟ್ಟೆ ನಾವು ಎಂಜಾಯ್ ಮಾಡಿಕೊಂಡು ನೀರುಗಳನ್ನ ಕಟ್ತಾಯಿದ್ರಿ. ತೋಟದಲ್ಲಿ ಒಂದು FM ಕೂಡ ಇಟ್ಕೊಂಡಿರೀ. ಅದರಲ್ಲೂ 9.1 FM ಜಾಸ್ತಿ ನಾವು ಕೇಳ್ತಾಯಿದ್ದು. ಅದರಲ್ಲೂ ಲವ್ ಗುರು ಮತ್ತು ದೆವ್ವ ಬಿಡಿಸೋದು, ಸಂಜೆ ಆಗಿ ಸಾಕು ದೆವ್ವ ಬಿಡಿಸೋದು, ಯಾರಿಗಾದ್ರೂ ಫೋನ್ ಮಾಡೋದು, ಅವ್ರನ್ನ ರೇಗ್ಸೋದು, ಆ ರೀತಿಯಾಗಿ ಒಂದು ಕಾಮಿಡಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾಯಿತ್ತು ಆ ಒಂದು FM ಅಲ್ಲಿ. ಅದೊಂದು ಲೈಫ್ ಚೆನ್ನಾಗಿತ್ತು. ಅದಾದಮೇಲೆ ಆ ಒಂದು FMನ ಕೇಳ್ಕೊಂಡು ಮತ್ತು ತೋಟದಲ್ಲಿ ಈ ಥರ ಕಾಲಿಗಳಿರೋದು, ಕಾಲಿಗಳಲ್ಲಿ ನೀರು ಹರ್ಕೊಂಡು ಬರೋವಾಗ ಈ ಗೊರವಂಕಿಗಳು, ಕಾಗೆಗಳು ಪ್ರತಿಯೊಂದು ಕೂಡ ಬಂದು ಸ್ನಾನ ಮಾಡೋದು, ಆ ಲೈಫ್ ಎಷ್ಟೋ ಚೆನ್ನಾಗಿತ್ತು ನೋಡೋದಕ್ಕೆ. ಆದರೆ ಇವಾಗ ಆ ಥರ ಒಂದು ಕಾಲನೇ ಹೊಲ್ಟೋಯ್ತು. ಕಟ್ಟ ನೀರುಗಳು ಯಾರೂ ಕೂಡ ಇಲ್ಲ, ಎಲ್ಲ ಈ ರೀತಿಯಾಗಿ ಡ್ರಿಪ್ ಬಂದ್ಬಿಟ್ವು. ಓಕೆ, ಇನ್ನು ಏನೇನು ಕಾಲ ಬರುತ್ತೋ ನೋಡೋಣ ಅಲ್ವಾ. ಓಕೆ, ಇವಾಗ ಇದಕ್ಕೆ ನೀರು ಹಾಯ್ತಾ ಇದೆ, ನೀರು ಹರಿತಾ ಇದೆ. ಇದನ್ನು ಚೆಕ್ ಮಾಡ್ಕೊಂಡು ಇವಾಗ ಹೋಗಬೇಕು. ಏನಪ್ಪ ಚೆಕ್ ಮಾಡೋದಂದರೆ, ಒಂದೊಂದರಲ್ಲಿ ಪಾಚಿ ಇರುತ್ತೆ, ಒಂದೊಂದರಲ್ಲಿ ಸೀಮೆಗಳಿರುತ್ತೆ, ಆಮೇಲೆ ಮಣ್ಣು ಮಸಿ ಎಲ್ಲ ಇರುತ್ತೆ, ಅದನ್ನೆಲ್ಲ ಸ್ಟ್ರೆಕ್ ಆಗ್ಬಿಟ್ಟಿರುತ್ತೆ, ಒಂದೊಂದರಲ್ಲಿ ನೀರು ಬರಲ್ಲ, ಅದಕ್ಕಾಗಿ ನೋಡ್ಕೋಬೇಕಾಗುತ್ತೆ. ನೋಡಿ, ಇದರಲ್ಲಿ ಬರ್ತಾ ಇದೆಯಾ? ಹಾಂ, ಬರ್ತಾ ಇದೆ, ಬರ್ತಾ ಇದೆ. ಇವಾಗ ನೀರು ಅಗಲ ಜಾಸ್ತಿ ಬೀಳೋದಿಲ್ಲ, ಯಾಕಂತ ಹೇಳಿದ್ರೆ ಎಲೆಗಳೆಲ್ಲ ಕಂಪ್ಲೀಟಾಗಿ ಅಡ್ಡ. ಆ ಎಲೆಗಳನ್ನ ಕಟ್ ಮಾಡೋವರೆಗೂ ಕೂಡ ಸಿಂಪ್ಲೇರ್ಗಳು ಜಾಸ್ತಿ ಅಗಲ ಬೀಳೋದಿಲ್ಲ ನೀರು. ಅಲ್ಲೇ ಆ ಎಲೆಗಳೇ ಈ ರೀತಿಯಾಗಿ ಎಲೆಗಳು ಅಡ್ಡ ಹಾಕೊಳುತ್ತೆ, ಒಂದೇ ಜಾಗದಲ್ಲಿ ಬೀಳುತ್ತೆ ಎಲೆ. ಇನ್ನೂ ಕಟ್ ಮಾಡಲ್ಲ, ಯಾಕಂದರೆ ಇನ್ನೂ ವಯಸ್ಸಾಲ್ದು ಗಿಡಕ್ಕೆ. ಇನ್ನು ವಯಸ್ಸಿಗೆ ಬಂದಮೇಲೆ ಗಿಡ, ಆಮೇಲೆ ಎಲೆಗಳನ್ನ ಕಟ್ ಮಾಡ್ತೀವಿ. ನೋಡಿ, ಈ ರೀತಿಯಾಗಿ ರೌಂಡಾಗಿ ತಿರುಗ್ದಿರ ಎರಡೇ ಕಡೆ ಈ ಥರ ಮೀಸೆ ಥರ ಓಡ್ತಾ ಇರುತ್ತೆ. ಇದನ್ನೆಲ್ಲ ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ಓಡಾಡ್ಕೋಬೇಕು. ನೋಡಿ, ಇದ್ರಾಗಿ ಗಿಡ ಏನೋ ಹೊಲ್ಟೋಗೈತೆ, ಅದಕ್ಕೋಸ್ಕರ ನೋಡಿ ಎಷ್ಟು ಅಗಲ ನಿಂತೈತೆ. ಇದರಲ್ಲೆಲ್ಲ ಗಿಡಗಳೆಲ್ಲ ಇದೆ, ಸುತ್ತೂರು ಕೂಡ ಎಲೆಗಳಡ್ಡ, ಅದಕ್ಕೋಸ್ಕರ ಒಂದೇ ಜಾಗದಲ್ಲಿ ಬೀಳುತ್ತೆ. ಓಕೆ, ಇನ್ನೊಂದು ಸ್ವಲ್ಪ ದಿನ ಎಲೆಗಳೆಲ್ಲ ಕಟ್ ಮಾಡಿದ್ಮೇಲೆ ಆಲ್ಮೋಸ್ಟು ಆಮೇಲೆ ಬಂದು ಚೆನ್ನಾಗಿ ಅಗಲ ಬೀಳುತ್ತೆ. ಸೊರೆ ಗಿಡಕ್ಕೆಲ್ಲ ಕ್ಲೀನಾಗಿ ಅಗಲಾಗಿ ಓಡುತ್ತೆ. ಓಕೆ, ನಮ್ಮ ಗಿಡಕ್ಕೆ ಇನ್ನೂ ವಯಸ್ಸಾಲ್ದು, ಇನ್ನೂ ವಯಸ್ಸಿಗೆ ಬಂದಿಲ್ಲ, ಇನ್ನೂ ಮಗು ವಯಸ್ಸಿಗೆ ಬಂದ ಮೇಲೆ ಎಲೆಗಳನ್ನ ಕಟ್ ಮಾಡೋಣ ಅಲ್ವಾ. ಓಕೆ, ಯಾಕೋ ಜಿಮ್ಮಿ ಇಲ್ಲಿ ಮಲ್ಕೊಬಿಟ್ಟಿದ್ದೀಯಾ ಕಳ್ಳನ ಮಗನೇ? ಊಟ ತಿಂದ, ಊಟ ತಿನ್ಬಿಟ್ಟು ಆರಾಮಾಗಿ ಎಲ್ಲಿ ಮಲ್ಕೊಂಡಿದ್ದಾನೆ ನೋಡಿ ನಮ್ಮ ಜಿಮ್ಮಿ. ಏನಂದ್ರೆ ಇದು ನೀರು ಬೀಳ್ತಾ ಇದೆಯಲ್ಲ, ತಣ್ಣಗೈತೆ ಅಂದ್ಬಿಟ್ಟು ಮಲ್ಕೊಂಬಿಟ್ಟವನು ಇಲ್ಲೇ. ಜಿಮ್ಮಿ ಮಲ್ಕ ಮಲ್ಕ ಡಿಸ್ಟರ್ಬ್ ಮಾಡಲ್ಲ ಮಗನೇ. ಗುಣಿಗಳೇನನ್ನ ತೋಡ್ದ ಕಾಲ್ಗಳು ಮುರ್ದಿಕ್ಬಿಡ್ತೀನಿ. ಹ್ಞೂ, ಗುಣಿಗಳೇನ ತೋಡ್ಬೇಕು, ಮಾಡ್ತೀನಿ ನಿನಗೆ.
ಏನು ಹೇಳ್ದ ಕಳ್ಳನ ಮಗನೇ, ನಂಬಕ್ಕಾಗಲ್ಲ ನೀನು, ದೊಡ್ಡ ಕೇಡಿ. ಏನಂದರೆ ಗುಣಿಗಳನ್ನ ತೋಡೋದು ಬೇರೆ ಮಾಡ್ತಾನೆ ನಮ್ಮ ಜಿಮ್ಮಿ ಒಂದೊಂದು ಟೈಮು. ಅಂದರೆ ತಣುವಿರುತ್ತೆ ಅಂದ್ಬಿಟ್ಟು ತೋಡೋದು ಮಲ್ಕೊಳೋದು, ಆ ಥರ ತೋಡಿದಾಗ ಈ ಸೊರೆ ಗಿಡದ ಬೇರುಗಳೆಲ್ಲ ಕಟ್ಟಾಗ್ಬಿಡ್ತೈತೆ. ಅಲ್ಲಿ ಯಾವುದೋ ಬೆಳಗ್ಗೆ ಒಂದು ಗುಣಿ ತೋಡಿದ್ದ, ಬನ್ನಿ ತೋರಿಸ್ತೀನಿ. ಏನಂದರೆ ಗುಣಿನಲ್ಲಿ ತೋಡಿಲ್ಲ, ಬೈಲಾಗಿ ತೋಡಿದಾನ. ಇಲ್ಲೆಲ್ಲ ತೋಡಿದ್ನಲ್ಲಪ್ಪ, ಅದು ಯಾವ ಪಾಟಿ ಹಳ್ಳ ಹಾಕಿದ್ನಂದರೆ ಇನ್ನೊಂದು ಸ್ವಲ್ಪ ಹಳ್ಳ ಹಾಕಿದ್ದಿದ್ರೆ ಒಬ್ರನ್ನ ಮುಚ್ಚಿಬಿಡ್ಬೋದಿತ್ತು. ಇನ್ನೊಂದು ಚೂರು ಹಳ್ಳ ತೋಡಿದ್ರೆ ಅಷ್ಟು ಹಳ್ಳ ತೋಡೋಕ್ಕವನೆ. ಇಲ್ಲೆಲ್ಲೋ ತೋಡಿದ್ನೆ, ಇಲ್ಲೆಲ್ಲೋ ತೋಡಿದ್ದ ಬೆಳಗ್ಗೆ ನೋಡಿದೆ. ಇನ್ನೊಂದು ಸ್ವಲ್ಪ ತೋಡಿದ್ದಿದ್ರೆ ಆರಾಮಾಗಿ ಒಬ್ರನ್ನ ಮುಚ್ಚಬೋದಿತ್ತು, ಅಷ್ಟು ತೋಡಿಕ್ಕಿದ್ದ. ಓಕೆ, ಅದೆಲ್ಲ ತೋಡಿದ್ನ ಮರ್ತೋಗ್ಬಿಟ್ಟೆ, ಅದೆಲ್ಲೋ ಕಾಣಿಸ್ತಾ ಇಲ್ಲ. ಓಕೆ ಓಕೆ ಫ್ರೆಂಡ್ಸ್, ಈ ಒಂದು ಉರಿ ಉರಿ ಬಿಸಿಲಲ್ಲಿ ನಮ್ಮ ತೋಟಕ್ಕೆ ನೀರು ಹಾಯ್ಸೋಕೆ ಬಂದಿದ್ದೀನಿ. ಹಾಗೆ ಮೊನ್ನೆ ಯಾರೋ ಟಿವಿನಲ್ಲಿ ಯಾವುದೋ ಡಾಕ್ಟ್ರ್ ಹೇಳಿದ್ರು, ಬಿಸಿಲಾಗ ಜಾಸ್ತಿ ಇರಬೇಡ್ರಿ, ಬಿಸಿಲಾಗ ಜಾಸ್ತಿ ಒಣಗಬೇಡ್ರಿ, ತಲೆನೋವು ಬರ್ತದೆ, ಜ್ವರ ಬರ್ತದೆ ಅಂತ ಹೇಳಿದ್ರು. ಅವ್ರೇನೋ ಹೇಳಿದ್ರು. ಆ ರೀತಿಯಾಗಿ ಏನಾದರೂ ನಾವು ಬಿಸಿಲಾಗ ಬರಲಿಲ್ಲ ಅಂದರೆ ತೋಟಕ್ಕೆ ನೀರು ಯಾರು ಹಾಯಿಸ್ತಾರೆ ಅಲ್ವಾ? ಅವ್ರ ಮಾತೆಲ್ಲ ನಾವು ಕೇಳೋದಿಲ್ಲ ಜಾಸ್ತಿ. ನಾನೇ ಅಲ್ಲ, ಯಾರು ರೈತರು ಕೂಡ ಕೇಳೋದಿಲ್ಲ. ಬಿಸಿಲು ಅಂತ ಕೂತ್ಕೊಂಡ್ರೆ ನಮ್ಮ ಕೆಲಸ ನಡೆಯುತ್ತಾ? ಬಿಸಿಲು ಅಂತ ಮನೇಲೇ ನನ್ನ ನೆರಳಲ್ಲೇ ನನ್ನ ಕೂತ್ಕೊಂಡಿದ್ರೆ ನಮ್ಮ ಹೊಟ್ಟೆಗೆ ತಣ್ಣೀರು ಬಟ್ಟೆ ಹಾಕೋಬೇಕಾಗುತ್ತೆ ಅಲ್ವಾ? ನಮ್ಗೆ ಯಾವುದೂ ಇಲ್ಲ ನಮ್ಮ ರೈತರಿಗೆ. ನಾನೇ ಅಲ್ಲ, ನಮ್ಮ ಆಲ್ಮೋಸ್ಟ್ ಏನಂದ್ರೆ ನಮ್ಮ ರೈತರೆಲ್ಲ ಅದೇ, ಯಾವ ಬಿಸಿಲು ನೋಡಲ್ಲ, ಯಾವ ಗಾಳಿನೂ ನೋಡಲ್ಲ, ಯಾವ ಮಳೆನೂ ನೋಡಲ್ಲ, ಯಾವ ಚಳಿನೂ ನೋಡಲ್ಲ, ಮಾಡ್ತಾ ಇರ್ತೀವಿ. ಈ ರೀತಿಯಾಗಿ ಮಾಡಿ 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 ಮೊಂಡು ಜನಗಳಾಗೋಗಿರ್ತೀವಿ ನಾವು. ಯಾವುದೇ ರೀತಿಯಾಗಿ ನಮಗೆ ಅಷ್ಟು ಬೇಗ ಜ್ವರ, ನೆಗಡಿ, ಕೆಮ್ಮು, ನೆಗಡಿ ಕೆಮ್ಮು ಇವೆಲ್ಲ ಬರೋದು ಸಹಜ. ಜ್ವರ ಇನ್ನೊಂದು ಮತ್ತೊಂದು ಆ ಥರ ರೋಗಗಳು ನಮಗೆ ಬರೋದು ರೇಯರ್ ಅಂತಲೇ ಹೇಳ್ಬೋದು. ನಿಜ ಹೇಳ್ಬೇಕಂದ್ರೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಸುಮಾರು 12 ವರ್ಷ ಆಯಿತು ಫ್ರೆಂಡ್ಸ್. 12 ವರ್ಷದಿಂದ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಗ್ಲುಕೋಸ್ ಹಾಕ್ಸ್ಕೊಂಡಿದ್ದು, ಮತ್ತೆ ಬರಲೇ ಇಲ್ಲ ನನಗೆ. ಯಾಕಂದರೆ ಈ ರೀತಿಯಾಗಿ ನಾವು ಬಿಸಿಲಾಗಿ ಒಣಗೋದು, ನಮ್ಮ ಕೆಲಸ ಮಾಡೋದು, ಯಾವಾಗೂ ಇದೇ ರೀತಿಯಾಗಿ ಸೆಕೆ ನೀರು ಸುರ್ಸೋದು ಇವೆಲ್ಲ ಹೋಗ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ನಮ್ಗೆ ಏನಂತ ಹೇಳಿದ್ರೆ ಕಾಯಿಲೆಗಳು ಬರೋದು ನಮ್ಗೆ ಕಮ್ಮಿ. ಜ್ವರಗಳು, ಹಾಳು ಮುಳು ಕಾಳು ಇವೆಲ್ಲ ಬರೋದೆಲ್ಲ ಕಡಿಮೆ ನಮಗೆ. ಅದಕ್ಕೋಸ್ಕರ ನಾವೊಂಥರ ಈ ಚಳಿ, ಬಿಸಿಲು, ಮಳೆ ಇದರಲ್ಲೆಲ್ಲ ಇದ್ದು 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 ಏನಂತ ಹೇಳಿದ್ರೆ ಒಂಥರ ಬಂಡೆ ಥರ ಆಗೋಗಿರ್ತೀವಿ ನಾವು. ನಮಗೇನು ಬರೋದಿಲ್ಲ, ಬಂದರೆ ರೇಯರು. ಹಾಸ್ಪಿಟ್ಲಿಗೆ ಹೋಗೋದೇ ನಾವು ರೇಯರು. ಹಾಸ್ಪಿಟ್ಲಿಗೆ ಹೋದ್ರೂ ಸಹಿತ ಏನಾದ್ರು ಜ್ವರ ಬಂದು ಹಾಸ್ಪಿಟ್ಲಿಗೆ ಹೋದ್ರೂ ಸಹಿತ ಅವ್ರು ಒಂದು ಕೊಡ್ತಾರೆ, ಒಂದು 10-15 ಮಾತ್ರೆಗಳು ಕೊಡ್ತಾರೆ. ಅದರಲ್ಲಿ 1-2 ತಿನ್ನೋದೇ ನಾವು ದೊಡ್ಡ ವಿಷಯ. ಅದು 1-2 ತಿಂದು ಸ್ವಲ್ಪ ರೆಡಿ ಆಗೋದ್ರೆ ಆ ಮಾತ್ರೆಗಳೆಲ್ಲ ಎದ್ದು ಬಿಸಾಕ್ಬಿಡ್ತೀವಿ. ಈ ರೀತಿಯಾಗಿ ನಮ್ಮ ಒಂದು ಲೈಫ್ ಸ್ಟೈಲ್ ಇರುತ್ತೆ. ಏನಂದರೆ ನಮಗೆ ಆದಷ್ಟು ಬೇಗ ನಮಗೆ ಅದು ಏನಂದರೆ ಆದಷ್ಟು ಬೇಗ ಅಲ್ಲ, ಆದಷ್ಟು ನಮಗೆ ಈ ಜ್ವರ, ಹಾಳು ಮುಳು ರೋಗಗಳು ಬರೋದು ನಮ್ಗೆ ಕಮ್ಮಿ ರೈತರಿಗೆ. ಯಾಕಂದರೆ ಬಿಸಿಲಾಗಿ ಒಣಗ್ತಾ ಇರ್ತೀವಿ, ಸೆಕೆ ನೀರು ಸುರಿತಾ ಇರ್ತೈತೆ, ಅದೇ ರೀತಿಯಾಗಿ ಮೈ ಬಗ್ಸಿ ನಾವು ಕೆಲಸ ಮಾಡ್ತೀವಿ. ಅದಕ್ಕೋಸ್ಕರ ನಮಗೆ ಜ್ವರ ಇನ್ನೊಂದು ಮತ್ತೊಂದು ಬರೋದೆಲ್ಲ ರೇರ್ ಅಂತಲೇ ಹೇಳ್ಬೋದು. ಓಕೆ, ಮೊನ್ನೆ ಯಾರೋ ಹೇಳಿದ್ರು ಡಾಕ್ಟ್ರು ಬಿಸ್ಲಾಗ ಜಾಸ್ತಿ ಇರೋಕೆ ಹೋಗ್ಬೇಡ್ರಿ ಅಂತ. ನಾನು ಅನ್ಕೊಂಡೆ, ನಾನೇನು ಬಿಸ್ಲಿಗೆ ಹೋಗಿಲ್ಲ ಅಂದರೆ ತೋಟಕ್ಕೆ ನೀರು ಹಾಯ್ಸೋದು ಕೆಲಸ ಮಾಡೋದು ಯಾರಪ್ಪ, ನನ್ನ ಹೊಟ್ಟೆಗೆ ತಣ್ಣೀರು ಬಟ್ಟೆನೇ ನಿಮ್ಮ ಮಾತು ಕೇಳಿದ್ರೆ ಅನ್ಕೊಂಡು ಅವೆಲ್ಲ ನಾವು ನೋಡೋದಿಲ್ಲ, ಮಾಡ್ತಾನೇ ಇರ್ತೀವಿ. ನಾನೇ ಅಲ್ಲ, ನಮ್ಮ ರೈತರೆಲ್ಲ ಅಷ್ಟೇ, ಯಾವ ಬಿಸಿಲು ನೋಡಲ್ಲ, ಯಾವ ಮಳೆನೂ ನೋಡಲ್ಲ, ಯಾರು ಏನಾದರೂ ಹೇಳ್ಕೊಬೋದು, ನಮ್ಮ ಪಾಡಿಗೆ ನಾವು ಕೆಲಸ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ, ನಮ್ಗೆ ಯಾವುದು ಬರೋದಿಲ್ಲ. ಓಕೆ, ಇನ್ನು ತೋಟಕ್ಕೆ ನೀರೆಲ್ಲ ಓಡಾಡ್ಕೊಂಡಿದ್ದಾಗೋಯ್ತು, ಎಲ್ಲ ಹರಿತಾ ಇದೆ, ಆಲ್ಮೋಸ್ಟು ಎಲ್ಲ ಹರಿತಾ ಇದೆ. ಇರೋದ್ರಲ್ಲಿ ಏನಂತ ಹೇಳಿದ್ರೆ ಸಂಜೆ ಹೊತ್ತು ಬಿಟ್ಟರೆ ಒಳ್ಳೆಯದು. ಆದರೆ ನಮಗೆ ಸಂಜೆ ಹೊತ್ತು ಕರೆಂಟ್ ಇರೋಲ್ಲ. ನಮಗೆ ಬಂದು ಶಿಫ್ಟು ಡೇ ಒಂದು 4 ಅವರ್ ಕೊಡ್ತಾರೆ, ನೈಟ್ ಬಂದು ಒಂದು 3 ಅವರ್ ಕೊಡ್ತಾರೆ. ಇದರಲ್ಲೇ ನಾವು ತೋಟಕ್ಕೆ ನೀರು ಹಾಯಿಸ್ಕೋಬೇಕಾಗುತ್ತೆ. ಇದರಲ್ಲಿ ಏನಾನ ನಾವು ಬಿಸಿಲು ಅಂತ ಕೂತ್ಕೊಂಡ್ರೆ ಇಲ್ಲಿ ತೋಟಕ್ಕೆ ನೀರು ಹಾಯೋದಿಲ್ಲ, ಬೆಳೆಗಳು ಒಣಗುತ್ತೆ, ನಮ್ಮ ಹೊಟ್ಟೆಗಳು ಅದೇ ರೀತಿಯಾಗಿ ಒಣಗುತ್ತೆ. ಅದಕ್ಕೋಸ್ಕರ ಯಾವುದೇ ಬಿಸಿಲಾಗಲಿ ಮಾಡ್ತಾ ಇರ್ಬೇಕು, ನಮ್ಮ ಕೆಲಸ ನಡೀತಾನೆ ಇರುತ್ತೆ. ಓಕೆ, ಇವಾಗ ಏನೋ ಚೆಕ್ ಮಾಡಿದ್ದಾಯಿತು. ಏನಂದರೆ ಮೊದಲು ಈ ರೀತಿಯಾಗಿ ತೋಟಕ್ಕೆ ನೀರು ಹಾಯಿಸ್ಬೇಕಂದ್ರೆ ಆಲ್ಮೋಸ್ಟು ಬೆಳಗಿಂದ ಸಂಜೆವರೆಗೂ ಕೂಡ ಕಟ್ಟಬೇಕಾಗಿತ್ತು ನಮ್ಮ ತೋಟ. ಅಂದರೆ ಮೇಲೆ ಇದ್ದರೆ ಮೇಲೆ ಫಸ್ಟು ಬೆಳಗ್ಗೆ ಒಂದು 5 ಗಂಟೆ, 4 ಗಂಟೆ, 5 ಗಂಟೆ ಈ ರೀತಿಯಾಗಿ ಸ್ಟಾರ್ಟ್ ಮಾಡಿಬಿಟ್ರೆ ತೋಟ ಎಲ್ಲ ಕಟ್ಕೊಬರೋ ಸಕ್ನೆ. ಅವಾಗ ಏನಂದರೆ ಚಿಲ್ಲರೆ ಬೆಳೆ ಜಾಸ್ತಿ ಇದ್ದಿದ್ದು, ಕ್ಯಾರೆಟು, ಬೀಟ್ರೋಟು, ಆಲೂಗಡ್ಡೆ ಮತ್ತು ಬೀನ್ಸು ಈ ರೀತಿಯಾಗಿ. ಅವಾಗೆಲ್ಲ ನಮ್ಮದು ಬಂದು ಚಪ್ರ ಇರಲಿಲ್ಲ. ಇವಾಗ ನಾನು ಹೇಳ್ತಾ ಇರೋ ಒಂದು ಮಾತು ಬಂದು ಸುಮಾರು ಒಂದು 15 ವರ್ಷಗಳ ಹಿಂದಿನ ಒಂದು ಕತೆ ಇದು ಹೇಳ್ತಾ ಇರೋದು ನಾನು. ಆವಾಗೆಲ್ಲ ಬಂದು ಚಿಲ್ಲರೆ ಬೆಳೆ ಜಾಸ್ತಿ ಬೆಳೀತಾ ಇದ್ರಿ, ಆವಾಗ ಚಪ್ರ ಇರಲಿಲ್ಲ. ಫಸ್ಟು ನಮ್ಮ ತೋಟಕ್ಕೆ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆ ಒಂದು 4 ಗಂಟೆ 5 ಗಂಟೆ ಎಷ್ಟೊತ್ತು ಜ್ಞಾನ ಬರುತ್ತೋ ಅಷ್ಟೊತ್ತು ಬಂದು ನೀರು ಕಟ್ಟೋಕೆ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿಗೆ ಬರೋ ಸಾಕನೆ ಸಂಜೆ ಒಂದು 3 ಗಂಟೆ 4 ಗಂಟೆ ಆಗ್ಬಿಡೋದು, ಅಷ್ಟೊತ್ತು ಟೈಮ್ ತಗೊಳೋದು. ಆದರೆ ಈಗ ಹಂಗಿಲ್ಲ. ಏನಂದರೆ ಗೇಟ್ ವಾಲ್ ತಿರ್ಸ್ದ, ಒಂದ್ಸರಿ ಚೆಕ್ ಮಾಡ್ಕೊಂಬಂದ, ಆರಾಮಾಗಿ ಎಲ್ಲನೂ ಒಂದು ಮರ ಕೆಳಗಡೆ ಕುತ್ಕೊಂಡಿದ್ದು ಈ ರೀತಿಯಾಗಿ ಆಗುತ್ತೆ. ಈ ರೀತಿಯಾಗಿ ಒಂದು ಕೆಲಸ ಆಗುತ್ತೆ. ಇವತ್ತು ಏನಂದರೆ ಸ್ವಲ್ಪ ಬೆಸ್ಟೇ ಹೇಳ್ಬೇಕಾದ್ರೆ. ಆದರೆ ಕಟ್ಟೋ ನೀರಲ್ಲಿ ಬರೋ ಒಂದು ಇಳುವರಿ ಈ ಡ್ರಿಪ್ಪುಗಳಲ್ಲಿ ಬರೋದಿಲ್ಲ. ಅಂದರೆ ಇವಾಗ ನಮ್ಗೆ ಹೆಂಗೆ ಬೆಳಗ್ಗೆ ಒಂದು ಮುದ್ದೆ ತಿನ್ಬಿಟ್ರೆ ಸಾಯಂಕಾಲ ಗಂಟ ಊಟನೇ ಬೇಕಾಗಿಲ್ಲ, ಅಷ್ಟು ಮುದ್ದೆ ಬಂದು ಸ್ಟ್ರಾಂಗಾಗಿರುತ್ತೆ. ಆದರೆ ಈ ಪೂರಿ ಚಿತ್ರಾನ್ನ ನಾಷ್ಟಾಗ್ಲೇ ನಾನು ತಿನ್ಬಿಟ್ರೆ ಬೆಳಗ್ಗೆ ತಿಂದರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹೊಟ್ಟೆ ಹಸಿವು ಆಗುತ್ತೆ. ಆ ರೀತಿಯಾಗಿ ಈ ಡ್ರಿಪ್ಪು ಅಂತಲೇ ಹೇಳ್ಬೋದು. ಡ್ರಿಪ್ ಒಂಥರ ನಾಷ್ಟ ಇದ್ದಂಗೆ, ಕಟ್ಟ ನೀರು ಬಂದು ಒಂಥರ ಮುದ್ದೆ ಇದ್ದಂಗೆ. ಕಟ್ಟ ನೀರು is the best, ಒಳ್ಳೆ ಇಳುವರಿ ಬರುತ್ತೆ, ಚೆನ್ನಾಗಿರುತ್ತೆ. ಆದರೆ ಕಟ್ಟ ನೀರಷ್ಟು ನೀರುಗಳು ಇವಾಗ ಬರೋದಿಲ್ಲ ಬೋರ್ಗಳಲ್ಲಿ. ಇವ್ರು ಕೊಡೋದೊಂದು 8 ಅವರ್ ಕರೆಂಟು.
ಇವ್ರು ಕೊಡೋದು ಒಂದು 8 ಅವರ್ ಕರೆಂಟು, ಬೆಳಗ್ಗೆ ನೈಟ್ ಒಂದು 3 ಅವರ್ ಕೊಡ್ತಾರೆ, ಡೇ ಒಂದು 4 ಅವರ್ ಕೊಡ್ತಾರೆ. 5, 6, 7, 7 ಅವರ್ ಕರೆಂಟು. ಈ 7 ಅವರ್ ಕರೆಂಟಲ್ಲಿ ನೀರುಗಳೇನನ್ನು ಕಟ್ಟಕ್ಕೆ ಹೋದರೆ ನಮ್ಮ ತೋಟಕ್ಕೆಲ್ಲ ನಾವು ಬೆಳೆ ಹಾಕಿದ್ದೀರಲ್ವ, ಈ ರೀತಿಯಾಗಿ ನಮ್ಮ ತೋಟ ಎಲ್ಲ ಬೆಳೆ ಹಾಕಿದ್ದೀರಿ, ಇಷ್ಟು ಬೆಳೆ ಹಾಕೋಕ್ಕಾಗೋದಿಲ್ಲ. ಅಮ್ಮಮ್ಮ ಅಂದರೆ ಒಂದು 2 ಪಟನ 3 ಪಟನ ಸೊಪ್ಪುಗಳು ಚೆಲ್ಕೊಂಡು ಮನೆಗೆ ಕೊಯ್ಕೊಂಡು ಕೊಯ್ಕೊಂಡು ನಾವೇ ತಿನ್ನಬೇಕು, ಅಷ್ಟು ಮಾತ್ರದಲ್ಲಿ ಇರುತ್ತೆ. ಏನಾದ್ರು ಇವಾಗ ಕಟ್ಟ ನೀರು ಮಾಡೋಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಆ ರೀತಿಯಾಗಿ ಪೊಸಿಷನ್ ಇರುತ್ತೆ. ಈಗ ಡ್ರಿಪ್, ಅವಾಗ ಕಟ್ಟ ನೀರಿತ್ತು, ಈಗ ಡ್ರಿಪ್ಸ್ ಬಂದಿದೆ. ನೆಕ್ಸ್ಟು ಈ 2-2 ಲೀಟ್ರ್ ಬಾಟ್ಲಿಗೆ ಬರುತ್ತೆ ನೋಡಿ ಜ್ಯೂಸ್ವು, ಅದನ್ನು ಒಳಗಡೆ ತುಂಬಿಸಿ ಒಂದೊಂದು ಗಿಡಕ್ಕೆ ನೇತಾಕ್ಬೇಕೋ ಏನೋ. ಮುಂದೆ ಆ ಥರ ಕಾಲ ಬರುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು. ಆಲ್ಮೋಸ್ಟ್ ಆ ಕಾಲನೂ ಬಂದು ಬಂದ್ಬಿಡುತ್ತೆ, ಹೇಳೋಕ್ಕಾಗೋದಿಲ್ಲ. ಓಕೆ, ಆ ಕಾಲ ಬಂದಾಗ ಮತ್ತೆ ನೋಡೋಣ ಹೇಗಿರುತ್ತೆ ಆ ಕಾಲ ಅಂತ. ಮುಂದಕ್ಕೆ ಇನ್ನು ಏನೇನು ಬರ್ತೈತೆ ಗೊತ್ತಿಲ್ಲ, ಬಂದಂಗೆಲ್ಲ ನಾವು ಇರಲೇಬೇಕಾಗುತ್ತೆ. ನಾವು ಅಂದ್ಕೊಂಡಿರೋ ಒಂದು ವಾತಾವರಣ ಹಳೆ ಕಾಲ ಮತ್ತೆ ಬರೋದಿಲ್ಲ. ಇನ್ನು ಮುಂದಕ್ಕೆ ಹೊಸ ಹೊಸ ಕಾಲ ಅಂತೂ ಗ್ಯಾರಂಟಿ ಬಂದೇ ಬರುತ್ತೆ. ಅದು ಇನ್ನೂ ಏನೇನು ಬರ್ತೈತೆ ನೋಡೋಣ ಆಲ್ಮೋಸ್ಟ್ ಅಲ್ವಾ. ಓಕೆ ಫ್ರೆಂಡ್ಸ್, ಇನ್ನು ತೋಟಕ್ಕೆ ನೀರು ಬಿಟ್ಟಿದ್ದ ಇದಾದಮೇಲೆ ಇನ್ನೇನು ಕೂಡ ಕೆಲಸ ಇಲ್ಲ, ನಾವು ಕೂಡ ಬಿಸಿಲಾಗ ಒಣಗಿರೋ ನೆರಳಾಗಿರೋಣ. ಓಕೆ, ನೋಡೋರಲ್ಲ ಇವತ್ತಿನ ನಮ್ಮ ರೋಟೀನ್ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಹಾಗೆ ಫ್ರೆಂಡ್ಸ್, ಇತ್ತೀಚೆಗೆ ಸ್ವಲ್ಪ ನಮ್ಮ ವೀಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದರೆ ಸುಮಾರು 4 ವರ್ಷದಿಂದ ವೀಡಿಯೋ ಮಾಡಿದ್ದೀನಿ. ಸುಮಾರು 1036 ವೀಡಿಯೋ ಏನೋ ಇದೆ, ಅಷ್ಟು ಕೂಡ ನೋಡಿ. ಹಿಂದೆ ನಮ್ಮ ಯೂಟ್ಯೂಬ್ ಚಾನಲ್ನ Venky's village life YouTube channel ಹಿಂದೆ ಒಂದು ವ್ಲಾಗುಗಳನ್ನ ನೋಡಿ ಎಂಜಾಯ್ ಮಾಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ ನೀವು ಅಂತ ಹೇಳ್ತಾ. ಓಕೆ, ಸುಮಾರು 4 ವರ್ಷದಿಂದ ಯೂಟ್ಯೂಬ್ ಮಾಡ್ತಾನೆ ಇದ್ದೀವಿ. ಅವತ್ತು ಹಿಂದೆ ಮಾಡಿರೋ ವೀಡಿಯೋಗಳು ಅಷ್ಟಕ್ಕೇನು ಅಷ್ಟು ಜನ ಯಾರು ಕೂಡ ನೋಡೇ ಇಲ್ಲ, ಮತ್ತು ಯಾರು ಕೂಡ ನೋಡ್ತಾನೆ ಇಲ್ಲ. ದಯವಿಟ್ಟು ನೀವಾದರೂ ನೋಡಿ ಅಂತ ಹೇಳ್ತಾ, ಓಕೆ, ಈಗ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಾಳೆ ಸಹ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರಿ. Take care, bye friends.